Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ದಿನ ನಮ್ಮ ಮೈಸೂರಿನ ಅರಮನೆಯಲ್ಲಿರುವ flower show ತೋರಿಸ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇವಾಗ ಇವಾಗ ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. ಒಂದ್ರಕ್ಕಿಂತ ಒಂದು ಫುಲ್ಲು ಚೆನ್ನಾಗಿದೆ ಹೂಗಳೆಲ್ಲ. ನಂದು ಮೊಬೈಲ್ ಅವಾಗವಾಗ ಸ್ಟೋರೇಜ್ ಪ್ರಾಬ್ಲಮ್ ಅಂತ ತೋರಿಸ್ತಾ ಇತ್ತು. ಅದರಲ್ಲೇ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಲಿಕ್ಕೆ. ಎದುರುಗಡೆ ನೋಡುವಾಗ ತುಂಬ ಚೆನ್ನಾಗಿತ್ತು. ನಾವು ಸಂಜೆ ಹೋಗ ಹೋಗಿದ್ರಿಂದ ಸ್ವಲ್ಪ ಕತ್ಲೆ ಕತ್ಲೆ ಆಗಿತ್ತು. ಎಷ್ಟು ಚೆನ್ನಾಗಿದೆ ನೋಡಲಿಕ್ಕೆ. ಜನ ಎಷ್ಟಿದ್ದಾರೆ, ಫುಲ್ಲು ರಶ್ಶು. ಮಕ್ಕಳಿಗೆಲ್ಲ ರಜೆ ಇರೋದ್ರಿಂದ ತುಂಬ ಜನ ಅಂದರೆ ಜನ ಅರಮನೆ ನೋಡಲಿಕ್ಕೆ. ಇಲ್ಲಿ ಮೊಬೈಲಲ್ಲಿ ಹೀಗೆ ಕಾಣುತ್ತೆ ನೋಡಿ, ಎದುರಿ ನೋಡುವಾಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಕೂಲಾಗಿತ್ತು, ಆರಾಮಾಗಿ ನೋಡ್ಕೊಂಡು ಬರ್ಬೋದು. ತುಂಬ ಚೆನ್ನಾಗಿ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ನೋಡಲಿಕ್ಕೆ. ನೋಡಿ ಫ್ಲವರೆಲ್ಲ ಎಷ್ಟು ಚೆನ್ನಾಗಿದೆ. ಅಂದರೆ ಅಲ್ಲಲ್ಲೇ ನಿಂತ್ಕೊಂಡು ಫೋಟೋ ತೆಗಿತಾ ಇದ್ದರು. ಹಾಗಾಗಿ ನಾನು ದೂರ ದೂರದಿಂದ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ, ಎಷ್ಟಾಗುತ್ತೋ ಅಷ್ಟು. ನೋಡಿ ಅದು ಒಂದೊಂದು ಗಿಡದ್ದು ಹೆಸರನ್ನು ಹಾಕಿದ್ದಾರೆ ಅಲ್ಲಿ. ನವಗ್ರಹ ಗಿಡಗಳು ತುಂಬ ಚೆನ್ನಾಗಿದೆ ಫ್ಲವರ್ಸ್ ಎಲ್ಲ. ಈ ಲೈಟಿಂಗ್ಸ್, ಇದು ಲೈಟಿಂಗ್ಸ್ ಎಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಏಳು ಗಂಟೆ ಮೇಲೆ ಲೈಟಿಂಗ್ಸ್ ಹಾಕ್ತಿದ್ರಂತೆ. ನಾವು ಒಂದು ಸ್ವಲ್ಪ ಬೇಗ ಬಂದ್ವಿ ಮನೆಗೆ. ಎಲ್ಲ ಹೂಗಳಿಂದನೇ ಮಾಡಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನೀಟಾಗಿದೆ, ಆರಾಮಾಗಿ ನೋಡ್ಕೊಂಡು ಬರ್ಬೋದು. ಇಲ್ಲಿ ರಾಧಾಕೃಷ್ಣ ಏನು ಚೆನ್ನಾಗಿದ್ದಾರೆ ಅಂದರೆ ನನಗೆ ಎದುರುಗಡೆಯಿಂದ ತೆಗಿಲಿಕ್ಕೆ ಆಗಲಿಲ್ಲ, ಸೈಡಿಂದ ತೊಗೊಂಡಿದ್ದೆ. ಎಲ್ಲ ಫೋಟೋ ತೆಗಿತಾ ಇದ್ದಾರೆ ಅದ್ರ ಮುಂದೆ ನಿಂತ್ಕೊಂಡು. ತುಂಬ ಚೆನ್ನಾಗಿ ಅಂದರೆ ಚೆನ್ನಾಗಿದೆ ನೋಡಲಿಕ್ಕೆ. ನೋಡಿ ಈ ಸೈಡು ಆ ಸೈಡು ಎರಡು ಕಡೆಯಿಂದ ವೀಡಿಯೋ ಮಾಡ್ಕೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿನೂ ಫ್ಲವರ್ ಹಾಕ್ತಾಯಿದ್ರು, ತುಂಬ ಚೆನ್ನಾಗಿದೆ. ಇನ್ನೂ ಕೆಲಸ ಮಾಡ್ತಾ ಇದ್ದಾರೆ.
ನೋಡೋಕ್ಕಿಂತ ಫೋಟೋ ತೆಗೆಯೋದೇ ಜಾಸ್ತಿ ಆಗಿದೆ. ನಾವಂತೂ ಒಂದು ಫೋಟೋ ತಗೊಳೋದಿಲ್ಲ, ವೀಡಿಯೋ ಮಾಡ್ತೀನಿ ಅಷ್ಟೇ ನಾನು. ನೋಡಿ ಎಷ್ಟು ಚೆನ್ನಾಗಿದೆ ಹೂವೆಲ್ಲ. ಇಲ್ಲಿ ಇರೋದು ಈಶ್ವರ ದೇವಸ್ಥಾನ. ನೋಡಿ ಎಷ್ಟು ಚೆನ್ನಾಗಿ ಇದಕ್ಕೂ ಅಲಂಕಾರ ಮಾಡಿದ್ದಾರೆ. ಮೇಲ್ಗಡೆ ಫುಲ್ ಅಲಂಕಾರ ಮಾಡ್ತಾ ಇದ್ದಾರೆ ಇನ್ನು. ನಾನು ನಿಧಾನವಾಗಿ ವಿಡಿಯೋ ಮಾಡ್ಕೊಂಡಿದ್ದು, ವಿಡಿಯೋ ಹಾಕುವಾಗ ಫಾಸ್ಟ್ ಮಾಡಿದ್ದೀನಿ. ಇದು ಅರಮನೆಯಲ್ಲಿ ಕಾಣಿಸ್ತಾ ಇರೋದು ನೋಡಿ, ಸಾಲು ಮರದ ತಿಮ್ಮಕ್ಕ. ತುಂಬ ಚೆನ್ನಾಗಿ ಮಾಡಿಟ್ಟಿದ್ದಾರೆ, ಎಲ್ಲ ಒಂದು ವಿವರಣೆ ಕೊಟ್ಟು ಇಟ್ಟಿದ್ದಾರೆ. ಅಂದರೆ ನಮಗೆ ಅಷ್ಟು ವಿಡಿಯೋ ಮಾಡ್ಕೊಳಷ್ಟಿಲ್ಲ, ಯಾಕಂದರೆ ಜನ ಇದ್ರಲ್ಲ, ಫೋಟೋ ಎಲ್ಲ ತೆಗಿತಾ ಇದ್ದರು. ಅದಕ್ಕೋಸ್ಕರ ನಾನು ದೂರ ದೂರ ವಿಡಿಯೋ ಮಾಡ್ಕೊಂಡು ಬಂದಿದ್ದು. ನೋಡಿ, ಇದನ್ನೆಲ್ಲ ನೋಡುವಾಗ ತುಂಬ ಖುಷಿಯಾಗುತ್ತೆ. ಪ್ರತಿಯೊಂದು ಇಟ್ಟಿದ್ದಾರೆ ಇಲ್ಲಿ ಫ್ಲವರ್ ಶೋದಲ್ಲಿ. ಚಾಂಪಿಯನ್ ಇಲ್ಲಿ ನೋಡಿ, ಕಪ್ ಫ್ಲವರಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ. ಓಡಾಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ, ಫ್ರೀ ಇದೆ. ಅಂದರೆ ಆರಾಮದಲ್ಲಿ ನೋಡ್ಕೊಂಡು ಬರ್ಬೋದು. ಅಂದರೆ ಫೋಟೋ ತೆಗೀತಾರೆ, ಹೋಗುವಾಗ ಬರುವಾಗ ಫ್ರೀಯಾಗಿ ಹೋಗಿ ಬರ್ಬೋದು. ಹೋಗಿ ಬರಲಿಕ್ಕೆ ಫ್ರೀ ಉಂಟು, ಅಂದರೆ ಒಳಗಡೆ ಬರಲಿಕ್ಕೆ ಟಿಕೆಟ್ ಉಂಟು. ಟಿಕೆಟ್ ತಗೊಂಡು ಒಳಗೆ ಬರಬೇಕು. ಅರಮನೆಗೆ ಬೇರೆ ಟಿಕೆಟ್ ಇದೆ, ಫ್ಲವರ್ ಶೋಗೆ ಬೇರೆ ಟಿಕೆಟ್ ಇದೆ. ತುಂಬ ರಶ್ ಇದೆ ನೋಡಿ, ಎಲ್ಲ ಫೋಟೋ ತೆಗಿಲಿಕ್ಕೆ ನಿಂತಿದ್ದಾರೆ ಲೈನಾಗಿ. ಮರಕ್ಕೆಲ್ಲ ಲೈಟಿಂಗ್ಸ್ ಹಾಕಿದ್ದಾರೆ. ತುಂಬ ಖುಷಿಯಾಗುತ್ತೆ ನೋಡಿ, ಅಲ್ಲೇ ಇರಬೇಕು ಅನಿಸುತ್ತೆ ನೋಡ್ತಾ ನೋಡ್ತಾ, ಅಷ್ಟು ಚೆನ್ನಾಗಿದೆ. ಫುಲ್ಲು ಟ್ರಾಫಿಕ್ ಹೋಗುವಾಗ ಬರುವಾಗ ಎಲ್ಲ ಒಂದೊಂದು ಸೈಡೆಲ್ಲ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ, ಬೇರೆ ಕಡೆಯಿಂದ ಓಡಾಡಬೇಕು. ನಾವು ಇಲ್ಲಿ ಮನೆಯಿಂದ ಅಲ್ಲಿ ಹೋಗುವಾಗನೇ ಒಂದು ಗಂಟೆ ತೊಗೊಂಡಿದ್ದೆ. ನೋಡಿ, ಎಲ್ಲ ಗಿಡದ ಹೆಸರು ಹಾಕಿಟ್ಟಿದ್ದಾರೆ. ಅಂದರೆ ಒಂದೊಂದೇ ತೋರಿಸುವಾಗ ಲೇಟ್ ಆಗುತ್ತೆ, ಹಾಗಾಗಿ ಹಾಗೇ ವಿಡಿಯೋ ಮಾಡ್ಕೊಂಡಿದ್ದೀನಿ.
ಸುತ್ತ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ಶ್ರೀಕೃಷ್ಣ ಕಾಳಿಂಗ ನರ್ತನ ಮಾಡ್ತಾ ಇರೋದು ಹಾಕಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ, ತುಂಬ ಹೈಲೈಟಾಗಿ ಕಾಣಿಸ್ತಾ ಇತ್ತಿದು. ಎಲ್ಲ ಹೂವಿಂದನೇ ಮಾಡಿರೋದು, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಎಲ್ಲ ಶಾವಂತಿಗೆಯಿಂದ ಅಲಂಕಾರ ಮಾಡಿ ಮಧ್ಯ ಮಧ್ಯ ರೋಜ್ ಇಟ್ಟಿದ್ದಾರೆ. ಇಲ್ಲಿ ನೋಡಿ ಅಳಿಲು. ಖುಷಿಯಾಗುತ್ತಲ್ಲ ಮಕ್ಕಳಿಗೆಲ್ಲ, ತುಂಬ ಖುಷಿಯಾಗುತ್ತೆ. ಮಕ್ಕಳೆಲ್ಲರ ನೋಡಿದರೆ ತುಂಬ ಖುಷಿಯಾಗುತ್ತೆ. ಇಲ್ಲಿ ಮಕ್ಕಳಿಗೆ ಕರ್ಕೊಬಂದು ತೋರಿಸಿದ್ರೆ. ಇದು ಆಪರೇಷನ್ ಸಿಂಧೂರ್. ಇನ್ನೂ ರೆಡಿ ಮಾಡ್ತಾ ಇದ್ರು, ರೆಡಿ ಮಾಡ್ತಾ ಇದ್ದಾರೆ ಇವಾಗ ಇವಾಗ. ನಾ ಮನೆಯಿಂದ ಹೋಗುವಾಗ ಚಳಿ ಅನ್ನಿಸ್ತಾ ಇತ್ತು, ಅಲ್ಲಿ ಹೋಗಿ ನೋಡುವಾಗ ಎಂಥ ಚಳಿ ಇಲ್ಲ, ಏನೂ ಇಲ್ಲ. ಖುಷಿ ಖುಷಿಯಿಂದ ತುಂಬ ಜನ ಇರ್ತಾರೆ. ಮಕ್ಕಳಿಗಂತೂ ಎಷ್ಟು ಖುಷಿ, ತುಂಬ ಜನ ಇರ್ತಾರೆ ನೋಡ್ಕೊಂಡೆಲ್ಲ. ಡೆಕೋರೇಷನ್ ತುಂಬ ಚೆನ್ನಾಗಾಗಿದೆ ಫ್ಲವರ್ಸ್ದೆಲ್ಲ. ಇಲ್ಲಿ ಮೈಸೂರು ಮಹಾರಾಜರದು. ಇದಿಷ್ಟು ಫುಲ್ಲು ಫ್ಲವರ್ ಚೆನ್ನಾಗಿದೆ ಮಾತ್ರ ನೋಡಿ, ಎಲ್ಲ ರೆಡಿ ಮಾಡ್ತಾ ಇದ್ರು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಬೊಕ್ಕೆ ಟೈಪು, ಬೊಕ್ಕೆ ಹೂವಿಂದು. ಮತ್ತು ಇಲ್ಲಿ ತರಕಾರಿ ಮತ್ತು ಹಣ್ಣುಗಳಿಂದ ಈ ಥರ ಡ್ರಾಯಿಂಗ್ ಮಾಡಿಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ ನೋಡಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಚಿತ್ರ ಬಿಡಿಸಿದ್ದಾರೆ ಅಂತೇಳಿ. ಹಣ್ಣು ಮತ್ತು ತರಕಾರಿಯಿಂದ ಮಾಡಿರೋಂಥ ಚಿತ್ರಗಳಿವು.
ನೋಡಿ, ಇಲ್ಲಿ ಇನ್ನೂ ಹಾಕ್ತಾ ಇದ್ದಾರೆ. ಮರಕ್ಕೆಲ್ಲ ಫುಲ್ಲು ಲೈಟಿಂಗ್ಸ್ ಥರ ಹಾಕಿದ್ದಾರೆ. ಇನ್ನೂ ರೆಡಿ ಮಾಡ್ತಾನೆ ಇದ್ದಾರೆ ಇವರು. ಎಲ್ಲ ರೆಡಿ ಆದಮೇಲೆ ಇನ್ನೂ ಚೆಂದ ಕಾಣಿಸ್ಬೋದು. ಒಂದು ಸಲ ಹೋಗಿ ಸಾಕಾಗುತ್ತೆ, ಯಾಕಂದರೆ ಫುಲ್ಲು ಟ್ರಾಫಿಕ್ ಆಗುತ್ತೆ. ಒಂದರಿಂದ ಒಂದು ಹೋದರೆ ಫುಲ್ ಅಲ್ಲಲ್ಲೇ ಟ್ರಾಫಿಕ್ ಇರುತ್ತೆ, ಮತ್ತೆ ಗಂಟೆ ಗಂಟಲೆ ನಿಲ್ಲಬೇಕು. ನೋಡಿ, ಇಲ್ಲಿ ಮೈಸೂರು ಬಗ್ಗೆ ಟಿ ವಿಯಲ್ಲಿ ಹಾಕಿದ್ದಾರೆ, ಅದನ್ನು ನೋಡ್ತಾ ಕೂತ್ಕೊಂಡಿದ್ದಾರೆ. ಇದು ಮೈಸೂರು ರಾಜರು ಎಲ್ಲ ಫೋಟೋ ಹಾಕಿದ್ದಾರೆ. ಇದು ಹಳೆಯ ಫೋಟೋಗಳು, ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಇದೆ ಇವು ಕೂಡ. ಮೈಸೂರಲ್ಲಿ ಏನೇನಿದೆ, ಏನೇನು ಉತ್ಪಾದನೆ ಆಗ್ತಾ ಇದೆ ಅಂತೆಲ್ಲ ಹಾಕಿದ್ದಾರೆ ಫೋಟೋದಲ್ಲಿ. ಮೈಸೂರು ದಸರಾದಲ್ಲಿ ಏನೇನು ಮಾಡ್ತಾರೆ ಅಂತ ಕೂಡ ಹಾಕಿದ್ದಾರೆ. ಫೋಟೋಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ. ಇಲ್ಲಿ ಹೊರಗಡೆ ಚೇರ್ ಇಟ್ಟು ಅಲ್ಲಿ ಟಿ ವಿ ಇಲ್ಲಿ ಬರ್ತಾ ಇದೆ ನೋಡಿ, ಟಿ ವಿ ಹಾಕಿದ್ದಾರೆ. ಅಂದರೆ ಮೈಸೂರು ಬಗ್ಗೆ ಟಿ ವಿಯಲ್ಲಿ ಬರ್ತಾ ಇದೆ. ಇಲ್ಲಿ ನೋಡಿ, ಮರಳಲ್ಲಿ ಮಾಡಿಟ್ಟಿದ್ದಾರೆ. ಶೃಂಗೇರಿ ಮರಳಲ್ಲಿ ಚಿತ್ರ ಬಿಡಿಸಿರೋದು ಹೊಯ್ಗೆಯಲ್ಲಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದೆಲ್ಲ ಗೊಂಬೆಗಳು. ತುಂಬ ಚೆನ್ನಾಗಿ ಮಾಡಿಟ್ಟಿದ್ದಾರೆ ನೋಡಿ. ಈ ಥರ ಮಾಡಿಟ್ಟಿದ್ದಾರೆ. ಜೂಮ್ ಮಾಡಿ ತೋರಿಸಿದ್ದು ನಾನು ನಿಮಗೆ.
ಪ್ರತಿಯೊಂದು ಗೊಂಬೆಗಳು ಮಾಡಿ ಅದರಲ್ಲಿ ಹೆಸರು ಬರೆದು ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಯಾರಾದರೂ ಮೈಸೂರು ಸುತ್ತಮುತ್ತ ಇದ್ದವರು ನೋಡಿ ಬಂದು. ತುಂಬ ಜನ ನೋಡಿರ್ತಾರೆ ಆಲ್ರೆಡಿ, ನೋಡದೇ ಇದ್ದರು ನೋಡಿ ಬಂದು. ನೋಡಿ ವೆಂಕಟೇಶ್ವರ ಶ್ರೀನಿವಾಸ, ಇದು ಸಹ ವೆಂಕಟೇಶ್ವರ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡ್ಲಿಕ್ಕೆ, ದೊಡ್ಡ ದೊಡ್ಡದಿದೆ ಇದು. ನೋಡಿ ಇಲ್ಲಿ ಒಬ್ಬ ಡೆಕೋರೇಷನ್ ನೋಡುವಾಗಲೇ ಎಷ್ಟು ಖುಷಿ ಆಗುತ್ತೆ ಹೇಗೆ ಮಾಡಿದ್ದಾರೆ ಅಂತ ಹೇಳಿ. ಇಲ್ಲಿ ನೋಡಿ ಮಾದಪ್ಪ ಮಹಾದೇಶ್ವರ ಎಷ್ಟು ಮುದ್ದಾಗಿದ್ದಾರೆ ದೇವರು. ಈಶ್ವರ ಪ್ರತಿಯೊಂದು ಸಹ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಇನ್ನೂ ಟೈಮ್ ಇದ್ದರೆ ಇನ್ನೂ ಸ್ವಲ್ಪ ಹೊತ್ತು ಅಲ್ಲೇ ನಿಲ್ಬೋದಿತ್ತು, ಅಷ್ಟು ಖುಷಿ ಆಗ್ತಾಯಿತ್ತು. ಸೀತಾರಾಮ ಕಲ್ಯಾಣ ತುಂಬ ಚೆನ್ನಾಗಿ ಗೊಂಬೆಗಳನ್ನು ಜೋಡಿಸಿದ್ದಾರೆ. ಅದ್ರ ಕೆಳಗಡೆ ಏನು ಅಂತೇಳಿ ಬರೆದಿದ್ದಾರೆ. ನಮ್ಮದು ಮೊಬೈಲ್ ಸ್ಟೋರೇಜ್ ಜಾಸ್ತಿ ಆಗುತ್ತೆ ಅಂತೇಳಿ ಬೇಗ ಬೇಗ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದಿದ್ದು. ಆಮೇಲೆ ಇಲ್ಲಿ ಜಾಸ್ತಿ ಆಗುತ್ತೆ ಅಂತೇಳಿ ಒಂದು ಸ್ವಲ್ಪ ಫಾಸ್ಟ್ ಇಟ್ಟಿದ್ದೀನಿ ವೀಡಿಯೋನ, ಲೆಂತಿ ವೀಡಿಯೋ ಆಗುತ್ತೆ ಅಂತ ಹೇಳಿ ಫಾಸ್ಟಾಗಿ ಮಾಡಿದ್ದು ನಾನು. ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ನೋಡಿ.
ನೋಡಿ, ಈ ಥರ ಮಾಡಿಟ್ಟಿದ್ದಾರೆ, ನಿಮಗೆ ಜೂಮ್ ಮಾಡಿ ತೋರಿಸಿರೋದು. ಇಲ್ಲೆಲ್ಲ ಕುಸ್ತಿ ಆಡ್ಲಿಕ್ಕೆ ಮಾಡಿದ್ದಾರೆ ಅಂತ ಹೇಳಿ ಮಣ್ಣು ಹಾಕಿ ಸರಿ ಮಾಡಿಟ್ಟಿದ್ದಾರೆ. ನಾವೀಗ ಹೊರಗೆ ಬಂದಿದ್ದು, ನಾವು ಅಂತಲ್ಲ, ನಾನು ಒಬ್ಬಳೇ ಹೋಗಿದ್ದು, ನಾನು ಮತ್ತು ಮಗ ಹೋಗಿದ್ದು. ನೋಡಿ, ಹೊರಗೆ ಬಂದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ತುಂಬ ಜನ ಇದ್ದರು ನೋಡುವಾಗ. ನಾನು ಸುಮಾರು ಕಟ್ ಮಾಡಿದ್ದೀನಿ, ಬೇರೆಯವರೆಲ್ಲ ವಿಡಿಯೋದಲ್ಲಿ ಇದ್ದರು ಅಂಥೇಳಿ ಅದನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಕಿರೋದು ಇದು. ನೋಡಿ, ಅಲ್ಲೆಲ್ಲ ಕೂತ್ಕೊಳ್ಳಿಕ್ಕೆ ಚೇರ್ ಹಾಕಿದ್ದಾರೆ. ಇದನ್ನು ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ಮೈಸೂರು ಅರಮನೆ ಮುಂದ್ಗಡೆ ಗುಲಾಬಿ ಹೂವಿಂದು ಚೆನ್ನಾಗಿದೆ ನರ್ಸರಿ ತೋಟ ಎಲ್ಲ. ಇದು ವರಾಹಸ್ವಾಮಿ ದೇವಸ್ಥಾನ. ನೋಡಿ, ಮೈಸೂರು ಅರಮನೆ ದೂರದಿಂದ ತಗೊಂಡಿರೋದು. ಇಲ್ಲಿ ಸಹ ತುಂಬ ಚೆನ್ನಾಗಿದೆ. ಎಲ್ಲ ಕಡೆ ಲೈಟಿಂಗ್ಸ್ ಹಾಕಿದ್ರು, ಅದು ಏಳು ಗಂಟೆ ಮೇಲೆ ಹಾಕ್ತೇವೆ ಅಂದರು. ಹಾಗಾಗಿ ನಾವು ಬಂದ್ವಿ ವಾಪಸ್ ಬೇಗ. ನಾವು ಮನೆ ಬರೋದು ಏಳುವರೆ ಆಗಿದೆ.